ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಮೊದಲನೇ ವ್ಲಾಗ್ಗೆ ಎಲ್ರಿಗೂ ಸ್ವಾಗತ. ಫೋಟೋಶೂಟ್ ಮಾಡ್ಸೋಣ ಅಂತ ಅನ್ನಿಸ್ತಿತ್ತು. ಅದಕ್ಕೆ ಒಂದು ರೌಂಡ್ ಸಕಲೇಶ್ಪುರಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಹೇರ್ ಸ್ಟೈಲ್ ಸ್ವಲ್ಪ ಲೈಟಾಗಿ ಚೇಂಜ್ ಮಾಡಿಕೊಂಡು ಹೊರಟು ಹೊರಟು ಬೆಳಗ್ಗೆ 3:30ಕ್ಕೆ ಬಲೆ ಬಿಟ್ಟು ಬಾಣವಾರ ಗೇಟ್ ರೀಚ್ ಆಗಿ 4:10ಕ್ಕೆ ಶನಿವಾರ ಸಂತೆ ಪೆಟ್ರೋಲ್ ಬಂಕ್ ರೀಚ್ ಆದವು. ಫುಲ್ ಸುತ್ತನ ಅಂತ ಅಂದ್ಬಿಟ್ಟು ಫುಲ್ ಟ್ಯಾಂಕ್ ಪೆಟ್ರೋಲ್ ಮಾಡಿಸ್ದೆ. ನಮ್ಮ ಬ್ಯಾಡ್ ಲಕ್ಕು, ಟ್ಯಾಂಕ್ ಎಲ್ಲ ತೂತಾಗ್ಬಿಟ್ಟು ಪೆಟ್ರೋಲ್ ಎಲ್ಲ ಸುಮಾರು ವೇಸ್ಟ್ ಆಗೋಯ್ತು. ಆಮೇಲೆ ಬಕೆಟ್ ಇಟ್ಟು ಅದ್ರಲ್ಲಿ ತುಂಬಿಸ್ಕೊಂಡು ಬಾಟ್ಲಿಗೆ ಹಾಕೊಂಡು ಬಂದು ನೋಡಿ, ಬೆಳಿಗ್ಗೆ ವ್ಯೂ ಪಾಯಿಂಟ್ ನೋಡಿ, ಮಾರ್ನಿಂಗ್ ವೈಬ್ ಎಷ್ಟು ಚೆನ್ನಾಗಿದೆ. ಇದು ಹೊಸಳ್ಳಿ ಗುಡ್ಡಕ್ಕೆ ಹೋಗೋ ರೋಡು. ಈ ವೆದರ್ ನೋಡ್ತಾ ಇದ್ರೆ ನನಗೊಂದು ಡೈಲಾಗ್ ನೆನಪಾಯ್ತು, ಸಿಂಪಲಾಗಿ ಒಂದು ಲವ್ ಸ್ಟೋರಿದು. ಹೋಗೋ ಪ್ಲೇಸ್ಗಿಂತ ಹೋಗ್ತಿರೋ ದಾರಿನೇ ಚಂದ ಅಂತ ಹೇಳ್ತಾರೆ ನಮ್ಮ ರಕ್ಷಿತ್ ಶೆಟ್ಟಿ. ಆ ಡೈಲಾಗ್ ತುಂಬ ಇಷ್ಟ ಆಯಿತು ಮತ್ತು ಪ್ಲೇಸ್ ಕೂಡ ಅಷ್ಟೇ ಇಷ್ಟ ಆಯಿತು. ನೋಡಿ, ಹೊಸಳ್ಳಿ ಗುಡ್ಡ ಇದು. ನೋಡಿ, ತುಂಬ ಫಾಗ್ ತುಂಬಿಕೊಂಡಿದ್ದೆ. ಸ್ವಲ್ಪ ಲೈಟಾಗಿ ಬಿಸಿಲಿತ್ತು. ನಾವು ಒಂದು 8, 8:15ಕ್ಕೆ ರೀಚ್ ಆಗಿಬಿಟ್ಟು, ಅದರಿಂದ ಬೆಳಿಗ್ಗೆ ಒಂದು 6 ಗಂಟೆಗೆ ಹೋಗಿದ್ರೆ ಚೆನ್ನಾಗಿರೋದು, ಇನ್ನೂ ಇನ್ನೂ ಸೂಪರ್ ಆಗಿರೋದು. ಮತ್ತು ಅಲ್ಲಿಂದ ಫೋಟೋಸ್ ಗಿಟೋಸ್ ತೊಗೊಂಡು ಕೆಳಗಡೆ ಬಂದು, ಕೆಳಗಡೆ ಬೈಕ್ ನಿಲ್ಲಿಸಿದ್ದೆ. ಅದಕ್ಕೆ ಬೇರೆ ಸೈಡ್ ಲಾಕ್ ಇತ್ತಿರ್ಲಿಲ್ವಲ್ಲ, ಅದಕ್ಕೆ ಸ್ವಲ್ಪ ಬೇಗ ಬಂದು ಹೋಗೋಣ ಬೇರೆ ಪ್ಲೇಸ್ಗೆ ಅಂತ ಅಂದ್ಬಿಟ್ಟು ಬಂದು. ಮೇಲ್ಗಡೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಮೊಬೈಲ್ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು. ಪವರ್ ಬ್ಯಾಂಕಲ್ಲಿ ಚಾರ್ಜ್ ಹಾಕಿದ್ದೆ. ನೋಡಿ, ಸ್ವಲ್ಪ ಲೈಟಾಗಿ ತೋರಿಸ್ತಾ ಇದ್ದೀನಿ. ಇನ್ನು ಮೇಲ್ಗಡೆ ತೋರಿಸಿದ್ರೆ ಇನ್ನೂ ಚೆನ್ನಾಗಿರೋದು, ಬಟ್ ಅಲ್ಲಿ ತೋರ್ಸೋಕ್ಕೆ ಫೋನ್ ಸ್ವಿಚ್ ಆಫ್ ಆಗೋಯ್ತು. ಸದ್ಯಕ್ಕಿಂದ ನೋಡ್ಕೊಳ್ಳಿ, ನೆಕ್ಸ್ಟ್ ಮಂತ್ ಹೋಗ್ತೀನಿ, ಆಗ ಒಳ್ಳೆ ವ್ಯೂ ತೋರಿಸ್ತೀನಿ ನಿಮಗೆ. ಹಿಂಗೆ ನಗ್ನಗ್ತಾ ವೀಡಿಯೋ ಮಾಡ್ಕೊಂಡು ಬರ್ತಿದ್ದೆ, ಎಲ್ಲೋ ಬೈಕಿಗೆ ಕಳೆದೋಗಿತ್ತು. ಕೆಳಗಡೆ ಬಂದು ನೋಡ್ದು, ಎಲ್ಲ ಹುಡುಕ್ತು ಸಿಗಲಿಲ್ಲ. ಕೊನೆಗೆ ಡೈರೆಕ್ಟ್ ಮಾಡಿದೆ. ಡೈರೆಕ್ಟ್ ಮಾಡಿ ನಮ್ಮ ಹುಡುಗ ಟೆನ್ಷನಲ್ಲಿದ್ದ. ನೆಕ್ಸ್ಟ್ ಯಾರಾದರೂ ಬಂದರೆ ಈ ಕಡೆ ಬೈಕ್ ಯಾರಲ್ಲಿ ಹಾಕಬೇಡಿ, ಯಾಕೆಂದರೆ ಸ್ವಲ್ಪ ಕಳ್ಳತನ ಜಾಸ್ತಿ ಆಗುತ್ತಂತೆ ಈ ಕಡೆ. ಸ್ವಲ್ಪ ನೋಡಿ ಹುಷಾರಾಗಿ ನೋಡ್ಕೊಂಡು ಬನ್ನಿ. ಮತ್ತೆ ಅಲ್ಲಿಂದ ಹೊರಟು ಮಂಜರಾಬಾದ್ ಫೋರ್ಟ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದು, ಈ ವೆದರ್ ನೋಡಿ ನಾನು ಒಂದು ಕವರ್ ಸಾಂಗ್ ಮಾಡೋಣ ಅಂತ ಅಂದ್ಕೊಂಡು ಬಂದೆ, ಮಿಂಚಾಗಿ ನೀನು ಬರಲು. ಬಟ್ ಇಲ್ಲಿ ಮಾಡೋಕ್ಕೆ ಮನಸ್ಸಾಗಲಿಲ್ಲ, ಯಾಕೆಂದರೆ ತುಂಬ ಬಿಸಿಲು, ಗ್ರೀನರಿ ಇಲ್ಲ, ಮಳೆ ಬೇರೆ ಇಲ್ವಲ್ಲ. ಯಾರೋ ಒಂದು 20 ಜನ ಟೂರಿಸ್ಟ್ ಬಂದಿದ್ರು ಲೇಡೀಸು. ಆಮೇಲೆ ನಮ್ಮ ಕ್ಯಾಮ್ರಾದಲ್ಲೇ ಸ್ವಲ್ಪ ಫೋಟೋಸ್ ತಗೊಟ್ಟ ನಮ್ಮ ಹುಡುಗ, ತೊಗೊಂಡು ಅವ್ರಿಗೆ ಅಲ್ಲೇ ಶೇರ್ ಮಾಡಿ ಕೊಟ್ಬಿಟ್ಟು ಬಂದು. ನೋಡಿ, ಇದು ಅದೇ ಮಂಜರಾಬಾದ್ ಫೋರ್ಟೆ. ಮೇಲ್ಗಡೆಯಿಂದ ಡ್ರೋನ್ ವ್ಯೂ ಪಾಯಿಂಟ್ ತೋರಿಸಿದ್ರೆ ಚೆನ್ನಾಗಿರೋದು, ಬಟ್ ನಮ್ಮ ಹತ್ರ ಡ್ರೋನ್ ಇಲ್ವಲ್ಲ, ಅದಕ್ಕೆ ಹಿಂಗೆ ವೀಡಿಯೋ ಮಾಡಿದೆ. ಆ ಯೂಟ್ಯೂಬ್ ನೋಡ್ಕೊಂಡು ಬಂದು ಅಲ್ಲಿ ಸಖತ್ತಾಗಿ ಗ್ರೀನರಿ ಆಗಿ ಎಕ್ಸಲೆಂಟ್ ಆಗಿತ್ತು. ಬಟ್ ಇಲ್ಲಿ ಬಂದು ನೋಡಿದ್ರೆ ಈ ಥರ ಇತ್ತು. ಸರಿ ಅಂತ ಹೊಟ್ಟೆ ಏನು ಸಾಂಗ್ ಮಾಡಿಲ್ಲ, ಹೋಗೋಣ ಒಂದು ಬೇರೆ ಪ್ಲೇಸ್ಗೆ ಹೋಗೋಣ ಅಂದ್ಬಿಟ್ಟು ಬಂದು. ನೋಡಿ, ತುಂಬ ಕಪಲ್ಸ್ ಜಾಸ್ತಿ ಇದ್ದಾರೆ ಇಲ್ಲಿ. ಕಪಲ್ಸ್ಗೆ ಹೇಳಿ ಮಾಡ್ತಿದ್ದಾರೆ ಬ್ರಿಟಿಷ್ನವರು ನೋಡಿ.
ಹಾಗೆ ನಮ್ಮ ಹುಡುಗಂಗೆ ಮುಂದೆ ಹೋಗ್ತಾ ಹೋಗ್ತಾ ಸ್ವಲ್ಪ ನಂದು ರನ್ನಿಂಗ್ ಫೋಟೋಸ್ ತೆಗಿ ಅಂತ ಹೇಳಿದೆ. ಸೊ ಅವನು ತಗೊಂಡು ತಗೊಂಡು ಹೋಗ್ತಾ ಇದ್ದ, ನಾನು ಫ್ರಂಟ್ ಕ್ಯಾಮ್ರಲ್ಲಿ ವೀಡಿಯೋ ಮಾಡ್ಕೊಂಡು ಬರ್ತಿದ್ದೆ. ಹಿಂದೆ ತಿರುಗಿ ಒಂದು ಪೋಸ್ ಕೊಡು ಅಂತ ಅಂದ. ಈಗ ಕೊಟ್ಟೆ ನೋಡಿ, ಕೊಟ್ಟೆ. ಮತ್ತು ಅಲ್ಲಿಂದ ಹೊರಟು ಮೂಡಿಗೆರೆಗೆ ಹೋಗೋಣ ಅಂತ ಮೂಡಿಗೆರೆ ರೋಡಿಗೆ ಬಂದು ಅಲ್ಲಿ ಯಾವುದೋ ಬಟ್ಟೆ ಶಾಪ್ ಇತ್ತು, ಅಲ್ಲಿ ಒಂದು ಗಾಗಲ್ಸ್ ತಗೊಳ್ಳೋಣ ಅಂದ್ಬಿಟ್ಟು ಚೆಕ್ ಮಾಡ್ತಿದ್ವಿ. ಯಾವ ಚೆನ್ನಾಗಿರಲಿಲ್ಲ, ಯಾವುದೋ ಒಂದು ಸಿಂಪಲ್ ಆಗಿತ್ತು ತೊಗೊಂಡು. ಅಲ್ಲಿಂದ ಮುಂದಕ್ಕೆ ಬಂದು ಜನ್ನಾಪುರ ಅಂತ ಅಲ್ಲಿ ಒಂದು ಮದುವೆ ನಡೀತಿತ್ತು. ಹೇಗೋ ಬರೋದು ಬಂದಿದ್ದೀವಲ್ಲ ಅದಾಗಿ ಊಟ ಮಾಡ್ಕೊಂಡು ಹೋಗೋಣ ಫ್ರೀಯಾಗಿ ಅಂತ ಅಂದ್ಬಿಟ್ಟು ಬಂದ. ಒಳಗಡೆ ಜನಗಳೆಲ್ಲ ನಮ್ಮನ್ನೇ ನೋಡ್ತಿದ್ರು, ಯಾರ ಕಡೆಯವರು ಅಂತ. ನೋಡ್ರು ನೋಡ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಮಾತಾಡಿಕೊಂಡು ಊಟ ಮಾಡೋಣ ಅಂತ ಅಂದ್ಬಿಟ್ಟು ಊಟ ಮಾಡಿದ್ವು. ರೊಮಲ ರೊಟ್ಟಿ ಮತ್ತು ಆಲೂ ಕಬಾಬು, ಕುರ್ಮಾ, ಇನ್ನೂ ಈ ಥರ ಹಾಕಿದರು. ಚೆನ್ನಾಗಿ ತಿಂದು ಚಾರ್ಮಾಡಿಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಇಲ್ಲೆಲ್ಲ ತುಂಬ ನೀರು ಹರಿಯುತ್ತಂತೆ, ಬಟ್ ನಾವು ಹೋಗ್ಬೇಕಾದ್ರೆ ಯಾವ ನೀರು ಇಲ್ಲ, ಏನೂ ಇಲ್ಲ. ಯಾಕೆಂದರೆ ನಾವು ಏಪ್ರಿಲ್ ಎಂಡಿಂಗಲ್ಲಿ ಹೋಗಿದ್ದು, ನಾವು ಒಂದು ಜೂನ್ ಜುಲೈಯಲ್ಲಿ ಹೋಗಿದ್ರೆ ಇರೋದು. ನೋಡಿ, ಇಲ್ಲೆಲ್ಲ ನೀರು ಹರಿಯೋದು, ಬಟ್ ಇವಾಗಿಲ್ಲ, ಎಲ್ಲ ಸುಟ್ಟು ಒಣಗೋಗೈತೆ. ಇನ್ನೇನು ಮಾಡೋದು, ಅಲ್ಲೇ ಸ್ವಲ್ಪ ಬೇಜಾರಾಯಿತು. ಬಟ್ಟು ದಾರಿ ಚೆನ್ನಾಗಿರ್ಬೋದು ಹೋಗೋ ದಾರಿ ಅಂತ ಅಂದ್ಕೊಂಡು ಹೋಗ್ತಾ ಇದ್ದು. ಮಧ್ಯದಲ್ಲಿ ಯಾರೋ ಟ್ರಾಫಿಕ್ ಪೊಲೀಸ್ ಬೇರೆ ಹಿಡ್ಕೊಂಡ್ರು. ಸೊ ಅದು ವಿಡಿಯೋ ಮಾಡೋಕ್ಕಾಗಿಲ್ಲ, ಸ್ಟಾಪ್ ಮಾಡ್ಬಿಟ್ಟೆ. ಸ್ಟಾಪ್ ಮಾಡಿಸ್ಬಿಟ್ರು. 500 ರೂಪಾಯಿ ಫೈನ್ ಕಟ್ತು. ಹೆಲ್ಮೆಟ್ಟು ಸಿಂಗಲ್ ಹೆಲ್ಮೆಟ್ ಇತ್ತು, ಡಬಲ್ ಇರಲಿಲ್ಲ. ಅದರಿಂದ ಕಟ್ಟಿ ಮುಂದೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ, ಇದೇ ಚಾರ್ಮಾಡಿ ಘಾಟ್ ವ್ಯೂ ಪಾಯಿಂಟು ಚೆನ್ನಾಗಿದೆ. ಇಲ್ಲಿ ರೋಡ್ ಸೈಡೆಲ್ಲ ಚೆನ್ನಾಗಿ ನೀರು ಹರಿತಿತ್ತು, ಬಟ್ ಇವಾಗ ನೀರಿಲ್ಲ, ಯಾಕಂದರೆ ಇನ್ನೂ ಮಾನ್ಸೂನ್ ಟೈಮ್ ಆಗಿರಲ್ಲ ಅದರಿಂದ. Thank you so much ನನ್ನ ಬ್ಲಾಗ್ ಕಂಪ್ಲೀಟ್ ನೋಡಿದ್ದಕ್ಕೆ. ಅದು ಮಿಂಚಾಗಿ ನೀನು ಬರಲು ಒಂದು ಒಂದು ಕ್ಲಿಪ್ ಮಾಡಿದ್ದೀನಿ, ಕವರ್ ಸಾಂಗ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಮಾನ್ಸೂನ್ ಎದುರು ಇರಲಿಲ್ಲ, ಅದಕ್ಕೆ ಒಂದು ಕ್ಲಿಪ್ ಹಾಕಿದ್ದೀನಿ ನೋಡಿ, ಎಂಜಾಯ್ ಮಾಡಿ. Thank you.
ಮಿಂಚಾಗಿ ನೀನು ಬರಲು ನಿಂತಲ್ಲಿಯೇ ಮಳೆಗಾಲ, ಬೆಚ್ಚಗೆ ನೀ ಜೊತೆಗಿರಲು ಕೂತಲ್ಲಿಯೇ ಚಳಿಗಾಲ, ವಿರಹದ ಬೇಗೆ ಸುಡಲು ಎದೆಯಲಿ ಬೇಸಿಗೆ ಕಾಲ.